ಕರ್ನಾಟಕ ರಾಜ್ಯ ರೈತ ಸಂಘದವರು ಕಷ್ಟಪಟ್ಟು ಒಂದು 3000 ಜನ ನಾರಾಯಣಪುರ ಡ್ಯಾಮ್ನಲ್ಲಿ ತೆರಳಿ ನ್ಯಾಯವಾಗಿ ಒಂದು ಆ ಡ್ಯಾಮಿನ ಬಗ್ಗೆ ನೀರು ಎಷ್ಟಿದೆ, ಆ ನೀರಿನ ಪ್ರಮಾಣ ಎಷ್ಟಿದೆ ಆ ಡ್ಯಾಮ್ನಲ್ಲಿ, ಆಲ್ಮೆಟ್ಟಲ್ಲಿ ಮತ್ತು ನಾರಾಯಣಪುರ ಡ್ಯಾಮ್ನಲ್ಲಿ ಎಷ್ಟಿದೆ ಅಂತ ಹೇಳಿ ಅದ್ರ ಸರ್ವೆ ಮಾಡಿಕೊಂಡು ನಮ್ಮ ರೈತರಿಗೆ ಒಂದು ಕರೆ ಕೊಡ್ತಾರ. ಲಕ್ಷ್ಮೀಕಾಂತ್ ಅಣ್ಣವರು ರಾಜ್ಯ ಉಪಾಧ್ಯಕ್ಷರು. ಆ ಕರೆ ಕೊಟ್ಟಾಗ ನಾವು ನಾರಾಯಣಪುರ ಡ್ಯಾಮ್ನಲ್ಲಿ ಒಂದು 3000 ಜನ ಒಂದು ಹೋರಾಟಕ್ಕೆ ಹೋದಾಗ ಅಲ್ಲಿ ನೀರಿನ ಒಂದು ಅಲ್ಲಿ ಲಕ್ಷ್ಮೀಕಾಂತ್ ಅಣ್ಣವರು ಎಲ್ಲ ಡ್ಯಾಮಿನ ಬಗ್ಗೆ ನೀರೆಲ್ಲ ತಿಳ್ಕೊಂಡಿರ್ತಾರ. ಆ ನೀರು 8 TMC ಜಾಸ್ತಿ ಎಲ್ಲದಕ್ಕೆ ತೆಗೆದು 8 TMC ನೀರು ಉಳಿತಾಯ ಆದಾಗ ಅದ್ರ ಲೆಕ್ಕ ಪತ್ರವನ್ನು ತೆಗೆದುಕೊಂಡಾಗ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದಾಗ 8% TMC ನೀರು ಡ್ಯಾಮ್ನಲ್ಲಿ ಉಳಿತಾಯ ಆಗ್ತದ. ಅದೇ ನೀರು ನಮ್ಮ ರೈತರಿಗೆ ಕೊಡ್ರಿ, 8 TMC ನೀರು ಡ್ಯಾಮ್ನಲ್ಲಿ ಉಳಿದದ, ಅದು ಸುಳ್ಳು ಮಾಹಿತಿ ಯಾಕೆ ಕೊಟ್ರಿ ಮಿನಿಸ್ಟ್ರಿಗೆ ಅಂತಂದು ಅಧಿಕಾರಿಗಳಿಗೆ ನಮ್ಮ ಲಕ್ಷ್ಮೀಕಾಂತ್ ಅಣ್ಣವರು ಮತ್ತು ಶಾಂತಗೌಡ ಅಣ್ಣವರು ಪ್ರಶ್ನೆ ಮಾಡಿದಾಗ ಅಧಿಕಾರಿಗಳಿಗೆ ಒಂದು ಟೈಟ್ ಆಗ್ತದ. ಒಂದು ಪ್ರಶ್ನೆ ಅವರಲ್ಲಿ ಏನು ಬರ್ತದ, 8 TMC ನೀರು ಇದೆ ಸರ್ ಅಂತಂದಾಗ ಒಂದು 2 ತಿಂಗಳ ನೀರು ಕೊಡ್ತಕ್ಕಂಥ, ಎರಡು ಸಲ ತಿಂಗಳಲ್ಲಿ ಎರಡು ಸಲ ನೀರು ಕೊಡ್ತಕ್ಕಂಥದ್ದು ಡ್ಯಾಮ್ನಲ್ಲಿ ನೀರಾದ, ಅದೇ ನೀರು ರೈತರಿಗೆ ಕೊಡ್ರಿ ಅಂತ ಹೇಳಿ ಒಂದು ಹೋರಾಟದ ಮೂಲಕ ನಮ್ಗೆ ಪ್ರತಿಫಲ ಸಿಕ್ಕಂತ ಒಂದು ಎಲ್ಲ ಕೀರ್ತಿ ಸಲ್ಲಬೇಕಾದ್ರೆ ನಮ್ಮ ಲಕ್ಷ್ಮೀಕಾಂತ ಅಣ್ಣವ್ರಿಗೆ ಸಲ್ತದ ಈ ಕಾರ್ಯಕ್ರಮಕ್ಕೆ. ಅದಕ್ಕೆ ಇವತ್ತೆಲ್ಲ ರೈತ ಬಾಂಧವರು ಸೇರಿ ಅವರಿಗೆ ಒಂದು ಅಭಿನಂದನೆಗಳು ತಿಳಿಸಂತ ಒಂದು ಕಾರ್ಯಕ್ರಮ ಇದಾಗಿದೆ. ಅದಕ್ಕಾಗಿ ಈ ಒಂದು ರೈತ ಸಂಘಟನೆ ಪ್ರತಿಯೊಂದು ಹಳ್ಳಿ, ಗ್ರಾಮ, ತಾಲೂಕು, ಜಿಲ್ಲೆ ಮಟ್ಟ ಬೆಳಿಬೇಕು. ನಮಗೆ ರೈತರಿಗೆ ನ್ಯಾಯ ಸಿಗಬೇಕಾದ್ರೆ ಇಂಥ ಮನೆ ಮನೆಗೊಬ್ಬರು ಒಬ್ಬ ಆದರ್ಶವಾಗಿ ಒಬ್ಬ ರೈತರಿಗೆ ಹೋರಾಟ ಕಾಳಜಿ ಮಾಡ್ತಕ್ಕಂಥ ವ್ಯಕ್ತಿನ ನಾವು ಬೆಳೆಸಬೇಕು. ರೈತರ ಜೊತೆಗೆ ನಾವು ಬೆಳಿಬೇಕು, ತಾವು ಬೆಳಿಬೇಕು ಅನ್ನತಕ್ಕಂಥ ಲಕ್ಷ್ಮೀಕಾಂತ ಅಣ್ಣವ್ರ ಭಾವನೆಯಲ್ಲಿ ಬಂದಿದೆ. ಅದಕ್ಕಾಗಿ ಸುಳ್ಳು ರಾಜಕಾರಣಿ ಮಂದಿ ಏನ್ ಹೇಳ್ತಾರಪ್ಪ ಅಂತಂದ್ರೆ, ನಾವು ಬಿಡಿಸಿವಿ, ನೀವು ಬಿಡಿಸಿವಿ ಅಂತ ಹೇಳ್ತಾರ. ಇದೆಲ್ಲ ತಪ್ಪು ಮಾಹಿತಿ. ಸಂಘಟನೆಗಳಿಂದ ನ್ಯಾಯ ಸಿಗ್ತದ. ನಮ್ಮ ದೇಶದಲ್ಲಿ ಸಂಘಟನೆಗಳಿಂದ ನ್ಯಾಯ ಸಿಗ್ತದ, ರಾಜಕೀಯದಿಂದ ನ್ಯಾಯ ಸಿಗಂಗಿಲ್ಲ. ರಾಜಕೀಯದಿಂದ ನಮ್ಮ ದೇಶ ಹಾಳಾಗ್ತದ, ಸಂಘಟನೆಯಿಂದ ನಮ್ಮ ದೇಶ ಉದ್ಧಾರ ಆಗ್ತದ ಅನ್ನತಕ್ಕಂಥ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಿದ್ದೀನಿ. ಪ್ರತಿಯೊಬ್ಬರು ರೈತರು, ಪ್ರತಿಯೊಬ್ಬರು ಮನೆಯಲ್ಲಿ, ಮನೆ ಮನೆಯಲ್ಲಿ ರೈತರ ಮಕ್ಕಳು ನೇಗಿಲು ಹಿಡಿಯೋದು ಕಲಿಬೇಕು. ಯಾಕಂತಂದ್ರೆ ನೇಗಿಲು ಹಿಡಿದಾಗ ಇಂಥ ನ್ಯಾಯ ನಿಯತ್ತಾಗಿ ಕಲ್ತೀವಿ ರೈತರ ಮಕ್ಕಳಾಗಿ ನಾವು. ರಾಜಕೀಯದಿಂದ ಹೋದ್ರೆ ಬಾಟ್ಲಿ ಹಿಡಿಯೋದು ಕಲ್ತೀವಿ, ನೇಗಿಲು ಹಿಡಿಯೋದು ಕಲಿಯಂಗಿಲ್ಲ. ಅದಕ್ಕಾಗಿ ದಯವಿಟ್ಟು ಇಂಥವ್ರಿಗೆ ನಾವು ಸಹಕಾರ ಮಾಡಿ ಇಂಥವ್ರಿಂದ ಹೋಗಿ ಬೆಳಿಬೇಕು, ರೈತರು ಬೆಳಿಬೇಕು, ರೈತ ಸಂಘ ಬೆಳಿಬೇಕು. ನಮ್ಮ ನ್ಯಾಯ ಸಿಗಬೇಕಂದ್ರೆ ಇಂಥ ಸಂಘಟನೆಗಳಿಗೆ ಬೆಂಬಲಿಸಬೇಕಂತ ಹೇಳಿ ನಾನು ಒಂದು ನಾಲ್ಕು ಮಾತನ್ನು ಮುಗಿಸ್ತಿದ್ದೇನೆ. ಜೈ ಜವಾನ್, ಜೈ ಕಿಸಾನ್.
ಕೊಡ್ರಿ. ಏಯ್, ನೀರ್ ಎಷ್ಟವ? 58 TMC ನೀರವ. ನಾ ಲೆಕ್ಕ ಮಾಡೀನಿ, ನಾ ಡ್ಯಾಮಿಗೆ ಬಂದು ನೋಡೀನಿ. ಮುಖ್ಯಮಂತ್ರಿಗೂ ಇವ್ರ ಅಧಿಕಾರಿಗಳು ಸುಳ್ಳು ಮಾಹಿತಿ ಕೊಡ್ತಾರ.
ನೀವು ಹೇಳಿದ್ದು ಜನಪ್ರತಿನಿಧಿಗಳು ಕೇಳಬಹುದು, ನಾವು ಓಟ್ ಹಾಕಿದವರು ದೇಶದ ಮಾಲೀಕರು, ನಾವು ಕೇಳಂಗಿಲ್ಲ. ನಮಗ್ ನೀರು ಬೇಕಂದ್ರೆ ಬೇಕೇ. ಮಹಾತ್ಮ ಗಾಂಧಿ ಯಾವ ರೀತಿ ಸ್ವತಂತ್ರ ತಂದ, ಸುಭಾಷ್ ಚಂದ್ರ ಯಾವ ರೀತಿ ಹೋರಾಟ ಮಾಡಿದ, ಗಾಂಧಿ ಹೋರಾಟ ಮುಗಿತು, ಈಗ ಸುಭಾಷ್ ಚಂದ್ರ ಬಂದನ, ಚಾಲು ಇನ್ ಆಟ.